ಸೊ ಟೋಟಲ್ ಇಲ್ಲೇ ಮೂರು ಆಪ್ಷನ್ ಇದಾವು. ಕಲರ್ ಒಳಗೆ ಕ್ಯೂಟ್ ಅನಿಸ್ತೈತಿ. ಇದು ಒಂದು ಅವ್ರದ್ದು ಸ್ಟಂಪ್, ಆಮೇಲೆ ಇದೊಂದು ಎಲ್ಲ ಹಾಂ ಇದೊಂದು. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ಆ್ಯಸ್ ಯೂಶ್ವಲ್ ನಾನು ಡೈಲಿ ಲಾಗ್ ಮಾಡತ್ತೀನಿ. ಸೊ ಇವತ್ತಿನ ವಿಡಿಯೋ ಒಳಗೆ ಏನೇನೆಲ್ಲ ಆಗ್ತೈತಿ, ಏನು ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಸ್ಕಿಪ್ ಮಾಡ್ಲಿಲ್ಲಂಗೆ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಹಂಗೆ ಇನ್ನೂ ತನಕ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸೊ ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಾನು ನಿಮ್ಮ ಜೊತೆ ಒಂದು ಪ್ರಾಡಕ್ಟ್ ತಂದೀನಿ. ಸೊ ಅದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡೀನಿ. ಸೊ ಅದು ಯಾವ ಪ್ರಾಡಕ್ಟ್ ಅಂತ ಹೇಳ್ತೀನಂತ. ಆ್ಯಕ್ಚುಲಿ ಈ ಸಮ್ಮರ್ ಸೀಸನ್ನಿಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು ಇದು. ಇದನ್ನ ಅಮೆಝಾನ್ ಅಂತ ತರ್ಸೀನಿ ನಾನು. ಇದು ಏನೈತಿ, ಚಾರ್ಜಬಲ್ Fan ಐತಿ ಇದು. ಸೊ ನಾ ಫಸ್ಟ್ ಟೈಮ್ ತರಿಸಿದ್ದೆ, ಈ ಥರ ನೋಡಿರ್ಲೇ ಇಲ್ಲ. ಸೊ ಫಸ್ಟ್ ಟೈಮ್ ತರ್ಸೀನಿ ನಾನು. ನಂಗಂತೂ ಯೂಸ್ ಆಗ್ತೈತಿ ಇದು ಅನ್ಕೊಂಡೀನಿ, because ಇದು ಇವಾಗ ಇವಾಗ ಸಮ್ಮರ್ ಸೀಸನ್ ಅಲ್ಲ, ಹಾಗಾಗಿ ಜಾಸ್ತಿ ಯೂಸ್ ಆಗ್ತೈತಿ ಇದು Fan. Current ಇಲ್ದಾಗ, ಆಮೇಲೆ ಯಾವಾಗಾದ್ರೂ ಟ್ರಾವೆಲ್ ಮಾಡುವಾಗ, ಸೊ ಅವಾಗಂತೂ ಭಾಳ ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಇದು. ಸೊ ಇದು ಚಾರ್ಜಬಲ್ Fan ಐತಿ. ಇದು ಟೋಟಲ್ ಸಿಕ್ಸ್ ಅವರ್ ಬರ್ತೈತಂತ. ಸೊ ಆರಾಮ್ ಸೇರಿ ಒಂದ್ಸತಿ ಚಾರ್ಜ್ ಮಾಡಿದ್ರೆ ಆರು ತಾಸು ಆರಾಮ್ ಸೇರಿ Fan ಹಚ್ಕೊಂಡು ಕುಂದ್ರಬೋದು ಕುಂದ್ರಬೋದು. ಆಮೇಲೆ ಸ್ಟ್ಯಾಂಡು ಐತಿ, ಅದ್ರ ಜೊತೆಗೆ ಹಿಂಗೆ ನಾರ್ಮಲ್ಲು ಐತಿ. ಸೊ ನೀವು ಯಾವ ಥರ ಬೇಕು ಆ ಥರ ಯೂಸ್ ಮಾಡ್ಕೋಬೋದು. ಆಮೇಲೆ ಬ್ಯಾಗ್ ಒಳಗೂ ನಾವು ಇಟ್ಕೋಬೋದು, ಬ್ಯಾಗ್ ಒಳಗೆ ಕ್ಯಾರಿ ಮಾಡ್ಬೋದು ಆರಾಮ್ ಸೇರಿ. ಸ್ಪೇಸು ಜಾಸ್ತಿ ಹಿಡಿಯಲ್ಲ. ಸೊ ಚಲೋ ಐತಿ. ನೋಡೋಣಂತ ಒಳಗೆ ಹೆಂಗಿದೆ ಅಂತ. ಆ್ಯಕ್ಚುಲಿ ನಾನು ಜಸ್ಟ್ ಅದ್ರೊಳಗೆ ಅಮೆಝಾನ್ ಒಳಗೆ ನೋಡಿ, ಆಮೇಲೆ ರಿವ್ಯೂಸ್ ಎಲ್ಲ ಭಾಳ ಚಲೋ ಇದ್ವು, ಹಾಗಾಗಿ ತೊಗೊಂಡಿದ್ದಿದ್ದು ಪ್ರಾಡಕ್ಟ್. ಸೊ ಓಪನ್ ಮಾಡೋಣಂತ. ಆ್ಯಕ್ಚುಲಿ ಇದು ಭಾಳ ದಿನ ಆತು ತೊಗೊಂಡು ಪ್ರಾಡಕ್ಟ್, ಬಟ್ ಇವತ್ತು ಓಪನ್ ಮಾಡತ್ತೀನಿ ನಾನು. ಆ್ಯಕ್ಚುಲಿ ಪ್ಯಾಕಿಂಗ್ ಮಸ್ತ್ ಮಾಡ್ಯಾರ. ಸೊ ಈ Fan ಒಳಗಡೆ ಯಾವ ಥರ ಐತಿ, ಏನೇನೆಲ್ಲ ಕೊಟ್ಟಿದಾರ ಅಂತ ನೋಡೋಣ ಅಂತ. ಸೊ ಫಸ್ಟಿಗೆ ಇಲ್ಲೊಂದು ಕೇಬಲ್ ಕೊಟ್ಟಾರ, ಈ ಥರ ಐತಿ ನೋಡ್ರಿ. ಅದಾದಮೇಲೆ ನೆಕ್ಸ್ಟ್ ಇದು ಪಿಂಕ್ ಕಲರ್ ಒಳಗೆ ತರಿಸಿದ್ದೆ ನಾನು. ಸೊ ಈ ಥರ Fan ಐತಿ. ಆಮೇಲೆ ಈ ಥರ ಸ್ಟ್ಯಾಂಡು ಐತಿ. ನೀವು ಹಿಂಗೆ ಸ್ಟ್ಯಾಂಡ್ ಮ್ಯಾಗ ಇಟ್ಟು ಎಲ್ಲಾದ್ರೂ ಇಟ್ಟು ಯೂಸ್ ಮಾಡ್ಕೋಬಹುದು, ಆ ಥರ ಐತಿ. ಟೋಟಲ್ ಇಲ್ಲೇ ಮೂರು ಆಪ್ಷನ್ ಇದಾವು ಇಲ್ಲಿ ಪ್ರೆಸ್ ಮಾಡಿದ್ರೆ. ಸೊ ಫಸ್ಟ್ ಒನ್ ಸ್ವಲ್ಪ ಬರ್ತೈತಿ, ಅದಾದ್ಮೇಲೆ ಜಾಸ್ತಿ ಮೀಡಿಯಮ್, ಸೊ ಅದಾದ್ಮೇಲೆ ಫುಲ್ ಸ್ಪೀಡ್. ಸೊ ಈ ಥರ ಐತಿ ನೋಡ್ರಿ. ಇದು ಮೂರು ಆಪ್ಷನ್ಸ್ ಬರ್ತಾವು.
ಗಾಳಿ ಮಾತ್ರ ಮಸ್ತ್ ಬರ್ತೈತಿ ನೋಡ್ರಿ, ಆರಾಮ್ಸೆ ಯೂಸ್ ಮಾಡ್ಕೋಬಹುದು. ಆಕ್ಚುಲಿ ಇದನ್ನ ಯೂಸ್ ಮಾಡೋಕಿನ್ನ ಮುಂಚೆನೆ ಎರಡ್ ತಾಸು ಚಾರ್ಜ್ ಇಡ್ಬೇಕಂತ, ಅದಾದ್ಮೇಲೆ ಇದನ್ನ ಯೂಸ್ ಮಾಡ್ಬೇಕಂತ. ಸೊ ಈ ತರ ಐತಿ Fan, ಪಿಂಕ್ ಕಲರ್ ಒಳಗ ಕ್ಯೂಟ್ ಅನಿಸ್ತೈತಿ ಇದು. ಆಮೇಲೆ ಎಲ್ಲಾ ಕಡೆ ಕ್ಯಾರಿನೂ ಮಾಡ್ಬೋದು, ವೆನಿಟಿ ಬ್ಯಾಗ್ ಒಳಗೆಲ್ಲ ಇಟ್ಕೊಂಡೆ. ಸೊ ಇದೊಂದಾಯ್ತು.
ಈ Fan ಬಂದು ಒನ್ ನೈಂಟಿ ಫೋರ್ ಸ್ಟೋರ್ ಬ್ರ್ಯಾಂಡಿಂದ ಐತಿ. ಇದು ಯು ಎಸ್ ಬಿ Fan ಐತಿ. ಆಮೇಲೆ ಇದು ರಿಚಾರ್ಜಬಲ್ Fan ಐತಿ. ಇಲ್ಲೇ one thousand two hundred M A H battery ಐತಿ. ಆಮೇಲೆ ಇದು up to six hour work ಮಾಡ್ತೈತಿ, ಅಂದ್ರ ವರ್ಕಿಂಗ್ ಟೈಮ್ ಸಿಕ್ಸ್ ಅವರ್ ಐತಿ. ತ್ರೀ ಸ್ಪೀಡ್ ಮೋಡ್ಸ್ ಅದಾವು, ಅಂದ್ರೆ ಸ್ಲೋ, ಮೀಡಿಯಂ, ಫಾಸ್ಟ್. ಆಮೇಲೆ ಇದು ಲೈಟ್ ವೇಟ್ ಐತಿ. ಇರೋದು ಪಿಂಕ್ ಕಲರ್. ಇದು ಟ್ರಾವೆಲ್ ಮಾಡುವಾಗ ಮತ್ತ ಮನಿ ಒಳಗ, ಆಮೇಲೆ ಆಫೀಸ್ ಒಳಗ ಎಲ್ಲಾ ಕಡೆನೂ ಯೂಸ್ ಮಾಡ್ಬೋದು. ಇದಕ್ಕ ನಾ ಪೇ ಮಾಡಿರಂತ ಅಮೌಂಟ್ ಬಂದು ಫೋರ್ ಫಿಫ್ಟಿ ರುಪೀಸ್ ಐತಿ.
Hi friends.
Hi.
Hi.
ಇದು ನೆಕ್ಸ್ಟ್ ಡೇ. ಇವತ್ತ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ನಾವು ಪೂರಿ ಮಾಡಾತೀವಿ. ಸೊ ಬರ್ರಿ, ಯಾವ ತರ ಮಾಡ್ತೀವಿ ನಾವಂತ ನೋಡೋಣಂತ. ಸೊ ಫಸ್ಟಿಗೆ ಇಲ್ಲೇ ಒಂದ್ ಬಾಳ್ಗಿಗೆ ಆಯಿಲ್ ಹಾಕೊಂಡು, ಆಮೇಲೆ ಕಡಲೆ ಬ್ಯಾಳಿ, ಉದ್ದಿನ ಬ್ಯಾಳಿ, ಆಮೇಲೆ ಕರಿಬೇವು ಹಾಕೊಂಡು, ಅದಾದ್ಮೇಲೆ ನೆಕ್ಸ್ಟ್ ಉಳ್ಳಾಗಡ್ಡಿ ಹಾಕೊಳತೀನಿ. ಉಳ್ಳಾಗಡ್ಡಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡೀನಿ, ಸೊ ಅಂದ್ರೆ ಚೆನ್ನಾಗಿರ್ತೈತಿ ಅಂತ ಹೇಳಿ. ಸೊ ನೆಕ್ಸ್ಟ್ ಇಲ್ಲೇ ಹಸಿ ಮೆಣಸಿನ್ಕಾಯಿ, ಆಮೇಲೆ ಟೊಮ್ಯಾಟೊ ತಗೊಂಡಿದ್ದೆ ನಾನು ಒಂದು. ಸೊ ಟೊಮ್ಯಾಟೊ ಹಾಕಿದ್ರು ಚೆನ್ನಾಗ್ ಆಗ್ತೈತಿ. ನೆಕ್ಸ್ಟ್ ಅರ್ಶಿನ ಪುಡಿ, ಒಂದ್ ಎರಡ್ ಸ್ಪೂನ್ ಅರ್ಶಿನ ಪುಡಿ ಯೂಸ್ ಮಾಡೀನಿ. ಉಪ್ಪು, ಉಪ್ಪಂತ್ರು ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟ್ ಇಲ್ಲಿ ಆಲೂಗಡ್ಡೆ ಯೂಸ್ ಮಾಡಾತೀನಿ. ಇದನ್ನ ಕುದಿಸಿ ಅದಾದ್ಮೇಲೆ ಎಲ್ಲ ಸ್ಮ್ಯಾಶ್ ಮಾಡಿ ಆಮೇಲೆ ಹಾಕಿದ್ದೆ ನಾನು. ಅದಕ್ಕೊಂದ್ ಸ್ವಲ್ಪ ನೀರ್ ಹಾಕೊಂಡೇನಿ. ಅದಾದ್ಮೇಲೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರ ಈ ರೆಸಿಪಿ ಮುಗೀತು. ಇವಾಗ ನೆಕ್ಸ್ಟ್ ಪೂರಿ ಮಾಡೋಣಂತ. ಆಲೂಗಡ್ಡೆ ಪಲ್ಯ ಮಾಡಿದ್ದೆಲ್ಲ ಆಯ್ತು. ನೆಕ್ಸ್ಟ್ ಇಲ್ಲೆಲ್ಲ ಉಳ್ಳಿ ಮಾಡಿ ಇಟ್ಕೊಂಡೀನಿ. ಸೊ ನಾನು ಇಲ್ಲೇ ಪೂರಿಗೆ ಸ್ವಲ್ಪ ಹಿಟ್ಟು ಹಚ್ಚಾತೀನಿ. ಭಾಳ ಏನ್ ಹಚ್ಚಂಗಿಲ್ಲ, ಸ್ವಲ್ಪ ಹಚ್ತೀನಿ. ಒಬ್ಬೊಬ್ರು ಎಣ್ಣೆ ಹಚ್ಚಿನೂ ಮಾಡ್ತಾರ, ಬಟ್ ಅಷ್ಟೊಂದೇನ್ ಸರಿ ಆಗಂಗಿಲ್ಲ, ಫುಲ್ ಎಣ್ಣೆ ಎಣ್ಣೆ ಅನಸ್ತೈತಿ ಅಂತ ಹೇಳಿ ನಂಗೆ ಒಂದ್ ಸ್ವಲ್ಪ ಹಿಟ್ಟು ಹಚ್ಚಿರ್ತೀನಿ ನಾನು ಯಾವಾಗ್ಲೂ. ಆಮೇಲೆ ಇಲ್ಲಿ ಎಣ್ಣೆನೂ ಕಾದಿತ್ತು, ಒಂದೊಂದಾಗೆ ಪೂರಿ ಹಾಕೊಳತ್ತಿದ್ದೆ ನಾನು. ಸೊ ಈ ತರ ಆಗ್ಯಾವ ನೋಡ್ರಿ ಪೂರಿ, ಮಾತ್ರ ಟೇಸ್ಟ್ ಮಸ್ತ್ ಆಗಿದ್ವು. ಮನಿಯೊಳಗ ಆಕ್ಚುಲಿ ಎಲ್ಲರಿಗೂ ಇಷ್ಟ ಆಗ್ತೈತಿ ಪೂರಿ. ಸೊ ಇವಾಗ ನೆಕ್ಸ್ಟ್ ಕೃತಿ, ಖುಷಿ, ಅಭಯ, ಕಾರ್ತಿಕ್ ಅವರೆಲ್ಲ ಏನ್ ಮಾಡಾತಾರ ಅಂತ ನೋಡ್ಕೊಂಡ್ ಬರೋಣಂತ ಬರ್ರಿ.
ಹಾಯ್.
Hi.
ಕುರು ಎಲ್ಲದಾಳ? ಇಲ್ಲಿ ನೋಡ್ರಿ, ಆಟ ಆಡಕತ್ತಾರ ಎಲ್ಲಾರು ಸೇರಿ. ಎಲ್ಲ ಹೋಗ್ಯಾಳ? ಬಾಲ್ ತರಕ್ ಹೋಗ್ಯಾಳ.
ನೋಡ್ರಿ ಫ್ರೆಂಡ್ಸ್, ಬಾಲ್ ಹೆಂಗ್ ಬಾಲಿ ಸ್ಥಿತಿ ನೋಡ್ರಿ.
ಏನ್ ಆಡಾತೀರಿ? ಕ್ರಿಕೆಟ್ ಆಡಾತಾರ. ಸ್ಟಂಪ್ ಮೇಲೆ ಕುಂತಾನ.
ನಾನು ರಂಗೋಲಿ ಎಲ್ಲ ಕೆಚ್ಚಾಕ್ಬಿಟ್ಟಾನ.
ಇದು ಒಂದ್ ಅವ್ರದ್ದು ಸ್ಟಂಪ್. ಆಮೇಲೆ ಇದೊಂದು ಎಲ್ಲದ, ಹಾ ಇದೊಂದು. ಸೊ ಇವೆರಡು ಅದಾವು. ಆಮೇಲೆ ಇಲ್ಲಿ ನೋಡ್ರಿ ರಂಗೋಲಿ ಏನ್ ಮಸ್ತ್ ಹಾಕ್ಯಾರ. ಯಾರ ಹಾಕ್ಯಾರ ಖುಷಿ ಇದನ್ನ? ನೀನ್ ಹಾಕಿ? ಮಸ್ತ್ ಆಗೈತ್ ನೋಡಿ ಇವತ್, ಭಾರಿ ಆಗೈತಿ.
ನೋಡ್ರಿ ಫ್ರೆಂಡ್ಸ್, ಮೂರ್ ರನ್ ಹೊಡ್ದಿನ್ ಒಂದ್ ಬಾಲಿಗೆ.
ಕುರು ಮಸ್ತ್ ಆಡ್ತಾಳ ಕ್ರಿಕೆಟ್.
ಆಗ್ಲೇ ಒಂದೆರಡು ವಿಕೆಟ್ ತಂದಿನ್ರಿ ಫ್ರೆಂಡ್ಸ್, ಮಸ್ತ್ ಆಡ್ತಾವ.
ಕ್ಯಾಚ್.
ಹಿಂಗಿಡ.
ಬಾಯ್ ಬಾಯ್, ಬರ್ರಿ ಟಿಫನ್ ಮಾಡೋಣ ಅಂತ. ಇಲ್ಲಿ ಎಲ್ಲಾರ್ಗಿನ್ನ ಕಾರ್ತಿಕನ ದೊಡ್ಡವ, ಇವನ ಜಾಸ್ತಿ ರನ್ ತೆಗಿತಾನ.
Fifty five.
ಅವ ನೀನ್
ನಾನಾ ತರ್ಟಿ ತ್ರೀ ಫ್ರೆಂಡ್ಸ್.
ತರ್ಟಿ ತ್ರೀ, ನೀನಬ್ಬ ತ್ರೀ Zero.
ಇನ್ನ ಆಗಿಲ್ಲ. Zero five zero. ನಾಷ್ಟಕ್ಕೆ ಏನ್ ಮಾಡಿರಿ ಇವತ್ತು? ಸ್ಪೆಷಲ್ ನಾಷ್ಟಕ್ಕೆ ಏನ್ ಮಾಡಿರಿ ಇವತ್ತು?
ಬಂದ್ರ ಆಟ ಆಟ ಆಡ ಬಂದ್ರ ಏನ್ ಆಟ
ಹ್ಮ್.
ನಾಷ್ಟಾ ಕ್ರಿಕೆಟ್.
ಆಡಿದ್ರಿ?
ನಾವ ಕ್ರಿಕೆಟ್.
ಎಷ್ಟು ಸ್ಕೋರ್?
ನಾಷ್ಟಾಕ ಆಲ್ ಟೈಮ್ ನಿಮ್ಮೆಲ್ಲರದು ಫೇವ್ರೇಟ್ ಆಕ್ಚುಲಿ ಉಪ್ಪಿಟ್ಟು.
ಏನು ಹೇಳು?
ಮಮ್ಮಿ ನಾವಲ್ಲ.
ಇಲ್ಲಿ ನೋಡ್ರಿ, ಇವ್ರಿಬ್ರು ಪೇಪರ್ ಓದಾತಾರ. ಆಮೇಲೆ ಇವನ್ ಫೋನ್ ಒಳಗ ನೋಡಾತನ. ಏನ್ ನ್ಯೂಸ್ ಐತ್ ಹೇಳ ರೀಸೆಂಟ್?
ಪಾಪ್ರಿ, I P L ಒಂದ್ ವಾರ ಇದು ಮಾಡ ಬರಂಗಿಲ್ಲ, ಒಂದ್ ವಾರ
ಒಂದ್ ವಾರ
I P L
break.
ಒಂದ್ ವಾರ ಆದ್ಮೇಲೆ ಇರ್ತೈತೇನ?
ಹದಿನೆಂಟು
ಈಗ ಅನ್ಕವರ್ಗೆ ಅಷ್ಟ.
I P L ಹದಿನೆಂಟು ಒಂದು ವಾರ ಸ್ಥಗಿತ.
ಇವರು ಆರ್ ಸಿ ಬಿ ಫ್ಯಾನ್ಸ್ ಇದಾರ ನೋಡ್ರಿ ಇಬ್ರು. ನಂಗೂ ಇಷ್ಟ ಆಗೈತಿ, ಇಷ್ಟ ಆಗೈತಿ ಇಲ್ಲ?
R C B Lucknow match, R C B Lucknow match.
miss ಮಾಡ್ಲಿಲ್ಲ ಹಂಗ ನೋಡ್ತಾರೆ ಇವ್ರು ಆರ್ ಸಿ ಬಿ.
ನಿನ್ನೆ I C B ಮತ್ತು ಲಕ್ನೋ ಮ್ಯಾಚ್ ಇದ್ದಿದ್ದ ಟಿಕೆಟ್ ಹಣ ವಾಪಸ್.
ಓ ಹಂಗ ಇವತ್ತ ಮಧ್ಯಾಹ್ನ ಬದ್ನಿಕಾಯಿ ಪಲ್ಯ ಮಾಡ್ಕೊಳತ್ತೀವಿ. ಸೊ ಅದ್ರ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಬರ್ರಿ ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಒಂದ್ ಡಬ್ರಿ ಒಳಗ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಎಲ್ಲ ಹಾಕಿ ಅದೆಲ್ಲ ಚಟಪಟ ಚಟಪಟ ಅಂತ ಅಂದಾದ್ಮೇಲೆ ನೆಕ್ಸ್ಟ್ ಕರಿಬೇವು ಹಾಕೊಂಡೇನಿ. ಸೊ ಅದು ಆದ್ಮೇಲೆ ನೆಕ್ಸ್ಟ್ ಬೆಳ್ಳುಳ್ಳಿ ಹಾಕೊಂಡೇನಿ. ಸೊ ಬೆಳ್ಳುಳ್ಳಿ ಕಂಪ್ಲೀಟ್ಲಿ ಆಪ್ಷನಲ್ ಐತಿ, ನೀವು ಬೇಕಂದ್ರೆ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ನಡಿತೈತಿ. ಅದಾದ್ಮೇಲೆ ಉಳ್ಳಾಗಡ್ಡಿ ಹಾಕೊಂಡು ಆಮೇಲೆ ಬದ್ನಿಕಾಯಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಸೊ ಈ ತರ ಶೇಪ್ ಒಳಗ ಕಟ್ ಮಾಡ್ಕೊಂಡೇನಿ. ಸೊ ನೆಕ್ಸ್ಟ್ ಇನ್ನ ಉಪ್ಪು ಹಾಕೊಳತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಅದ್ರ ಒಳಗೆ ಏನು ಮೆಷರ್ಮೆಂಟ್ ಏನು ಇಲ್ಲ. ಅದಾದ್ಮೇಲೆ ಇಲ್ಲಿ ಅರ್ಶಿನ ಪುಡಿ ಯೂಸ್ ಮಾಡತ್ತೀನಿ, ಒಂದೆರಡು ಸ್ಪೂನ್ ಯೂಸ್ ಮಾಡೀನಿ. ಸೊ ನೆಕ್ಸ್ಟ್ ಮಸಾಲಾ ಪುಡಿನೂ ಒಂದೆರಡು ಸ್ಪೂನ್ ಯೂಸ್ ಮಾಡೀನಿ ನಾನು. ಆಕ್ಚುಲಿ ನಾನು ಆಲ್ರೆಡಿ ಕೊಬ್ಬರಿ ಪೇಸ್ಟ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಇದನ್ನ ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಈ ಪೇಸ್ಟ್ ಒಳಗೆ ಕೊಬ್ಬರಿ, ಆಮೇಲೆ ಮೆಣಸಿನ್ಕಾಯಿ, ಜೀರಿಗೆ, ಸೊ ಇದನ್ನೆಲ್ಲಾನು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿನಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಇಲ್ಲೇ ಮೇನ್ ಇಂಗ್ರೀಡಿಯೆಂಟ್ ಅಂತ ನಾ ಹೇಳ್ಬೋದು ಹುಣಸೆ ಹಣ್ಣು. ಹುಣಸೆ ಹಣ್ಣು ಹಾಕಿದ್ರೆ ಭಾಳ ಚಲೋ ಆಗ್ತೈತಿ. ಹುಣಸೆ ಹಣ್ಣ ನೀರೊಳಗೆ ನೆನೆ ಹಾಕಿದ್ದೆ ನಾ ಸ್ವಲ್ಪ ಹೊತ್ತು. ಅದಾದ್ಮೇಲೆ ನೆಕ್ಸ್ಟ್ ಅದ್ರ ರಸ ಹಾಕಿದ್ರೆ ಹುಳು ಹುಳಿ ಚಲೋ ಆಗ್ತೈತಿ. ನೆಕ್ಸ್ಟ್ ಸ್ವಲ್ಪ ಬೆಲ್ಲ, ಆಮೇಲೆ ಒಂದ್ ಸ್ವಲ್ಪ ನೀರು ಕುದೀಲಿ ಅಂತ ಹೇಳಿ. ಸೊ ಇದಿಷ್ಟು ಈ ರೆಸಿಪಿ ಆಗಿತ್ತು. ಸೊ ಈ ಒಂದು ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ. Thanks for watching. Bye.